ಹಾಯ್ ಫ್ರೆಂಡ್ಸ್, ಇವಾಗ ಸೌದೆ ಒಲೆಯಲ್ಲಿ ಬಿರಿಯಾನಿ ಮಾಡ್ಕೊ ಮಾಡೋದನ್ನ ನೋಡೋಣ ಬನ್ನಿ.
ಫ್ರೆಂಡ್ಸ್, ಇವಾಗ ಬೇಕಾದ ಐಟಮ್ ನೋಡಿ, ಕೊತ್ತಂಬರಿ, ಪುದೀನ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ. ಇದು ನೋಡಿ ಅರಿಶಿನ ಪುಡಿ, ಖಾರದ ಪುಡಿ, ಇದು ಧನಿಯಾ ಪುಡಿ, ಸ್ವಲ್ಪ ಬಿರಿಯಾನಿ ಪೌಡ್ರು, ಎಣ್ಣೆ, ರುಚಿಗೆ ಉಪ್ಪು ಮತ್ತು ಚಿಕನ್ನು. ಇದು ಈರುಳ್ಳಿ, ಟೊಮಾಟೊ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ. ಅದು ರುಬ್ಕೊಳ್ಳೋಕ್ಕೆ ಹಿಂಗೆ ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ ಹತ್ತು ನಿಮಿಷ.
ಫುಲ್ ಕಾದೋಗಿದೆ ಫ್ರೆಂಡ್ಸ್ ಇದು ಪಾತ್ರೆ, ಸೌದೆ ಒಲೆ ಎಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿದೆ, ನಾನು ಈರುಳ್ಳಿ ಹಾಕೋತೀನಿ. ಎಣ್ಣೆ ಕಾದಿದೆ, ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ತಿರ್ಸ್ಕೊಳ್ಳೋಣ. ಸಿಂಪಲ್ ಆಗಿ ಬೇಗ ಮಾಡೋ ಬಿರಿಯಾನಿ ಫ್ರೆಂಡ್ಸ್ ಇದು. ನೋಡಿ, ಈರುಳ್ಳಿ ತಿರ್ಸ್ಕೊಳ್ಳಿ, ಹಾಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಇದು ಒಂದು ಕೆ ಜಿ ಚಿಕನ್ ಇದೆ ಫ್ರೆಂಡ್ಸ್. ಇದು ನೀಟಾಗಿ ತಿರ್ಸ್ಕೊಳ್ಳೋಣ ಎಲ್ಲ ಚೆನ್ನಾಗಿ. ನೋಡಿ, ಚೆನ್ನಾಗಾಗಿದೆ ಈಗ ಫ್ರೆಂಡ್ಸ್. ಈಗ ಅರಿಶಿನ ಪುಡಿ ಹಾಕೊಳ್ಳೋಣ. ಈಗ ನೀಟಾಗಿ ತಿರ್ಸೋಣ. ಈಗ ಸ್ವಲ್ಪ ರುಚಿಗೆ ಚಿಕನ್ಗೆ ಉಪ್ಪು ಹಾಕೊಳ್ಳೋಣ ಫಸ್ಟ್. ಈಗ ಚಿಕನ್ಗೆ ಎಷ್ಟು ಬೇಕು ಅಷ್ಟೇ ಹಾಕೊಳ್ಳಿ, ಮತ್ತೆ ಆಮೇಲೆ ಹಾಕೋಬೋದು. ತಿರುಗಿಸಿ ಇದು ಸ್ವಲ್ಪ ಬೇಯಲಿ ಫ್ರೆಂಡ್ಸ್. ಇವಾಗ ಬಿಟ್ಬಿಡೋಣ ಫ್ರೆಂಡ್ಸ್. ಇವಾಗ ಇದು ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ರುಬ್ಕೊಂಡಿರೋದು ನಾನು ಹಾಕೋತಾ ಇದ್ದೀನಿ ಈಗ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಸ್ವಲ್ಪ ತಿರ್ಗಿಸ್ಕೊಳ್ಳಿ ನೀಟಾಗಿದೆ. ಹಾಂ, ಸ್ವಲ್ಪ ಇದು ಹಸಿ ವಾಸನೆ ಎಲ್ಲ ಹೋಗ್ಲಿ. ಖಾರದ ಪುಡಿ ಹಾಕೋತಾ ಇದ್ದೀನಿ. ಇದು ಧನಿಯಾ ಪುಡಿ, ಇದು ಚಿಕನ್ ಬಿರಿಯಾನಿ ಪುಡಿ ಸ್ವಲ್ಪ ತಗೊಂಡಿದ್ದೀನಿ ನಾನು. ಇಷ್ಟೆಲ್ಲ ಹಾಕಿ ಥರ ನೀಟಾಗಿ ತಿರ್ಸ್ಕೊಳ್ಳಿ. ಇದ ನೋಡಿ ಈ ಥರ. ಇವಾಗಲೇ ಎಕ್ಸ್ಟ್ರಾ ನಾನು ಸ್ವಲ್ಪ ಟೊಮಾಟೊ ಮತ್ತು ಈರುಳ್ಳಿ ಇಟ್ಕೊಂಡಿದ್ದೆ, ಇದು ಹಾಕೋಬಿಡೋಣ ಫ್ರೆಂಡ್ಸ್. ಇದು ಕ್ವಿಕ್ಕಾಗಿ ಬೇಗ ಮಾಡ್ಕೋಬೋದು, ಅರ್ಜೆಂಟ್ ಇರೋರಿಗೆ ಬೇಗ ಬೇಗ ಮಾಡ್ಕೋಬೋದು. ಸ್ವಲ್ಪ ಮಸಾಲೆ ಎಲ್ಲ ಇದಾಗಲಿ. ಹಾಗೆ ನಾನು ಬಿಸಿ ನೀರು ಕಾಯಕ್ಕೆ ಇಟ್ಟು ಬರ್ತೀನಿ ಫ್ರೆಂಡ್ಸ್. ಇವಾಗ ಫ್ರೆಂಡ್ಸ್ ಇವಾಗ ಅಕ್ಕಿ ನಾನು ಒಂದು ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೆ, ಆ ಅಕ್ಕಿನ ಹಾಕ್ತಾ ಇದ್ದೀನಿ.
ನೋಡಿ, ಹಾಕಿ ಒಂದ್ಸತಿ ಎಲ್ಲ ನೀಟಾಗಿ ತಿರ್ಸ್ಕೊಳ್ಳೋಣ. ಇದು ನಾನು ಬಿಸಿ ನೀರು ಕಾಯಿಸ್ಕೊಂಡಿದ್ದೆ. ಅಕ್ಕಿ ನಾವು ಎಷ್ಟು ತಗೊಂಡಿದ್ದೀವಿ ಅದ್ರ ಡಬ್ಬಲ್ ನೀರು ತಗೊಂಡ್ರೆ ಆಯ್ತು. ಇವಾಗ ನಾನು ಅಕ್ಕಿಗೆ ನೀರು ಹಾಕೋತಾ ಇದ್ದೀನಿ ಫುಲ್ಲು. ನೋಡಿ, ನೀರು ಹಾಕಿದೆ. ಹಾಗೆ ನಾನು ಉಪ್ಪು ಆವಾಗಲೇ ಸ್ವಲ್ಪ ಹಾಕಿದ್ದೆ. ಇವಾಗ ರೈಸ್ಗೆ ಎಲ್ಲ ಸೇರ್ ಹಾಕು ಹಾಕೋತಾ ಇದ್ದೀನಿ. ಹಾಕಿ ಒಂದ್ಸತಿ ಎಲ್ಲ ತಿರ್ಸ್ಬಿಡೋಣ. ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ಇದು ಕುದೀತಾ ಇದೆ. ನಾನಿವಾಗ ಪ್ಲೇಟ್ ಮುಚ್ತಾ ಇದ್ದೀನಿ. ಮುಚ್ಚಿಬಿಟ್ಟು ಬೇಯಲಿ. ನೋಡಿ ಫ್ರೆಂಡ್, ನನ್ನ ಫೇಸು ಸೌದೆ ಒಲೆ ಹತ್ರ ಕುತ್ಕೊಂಡು ಎಷ್ಟು ಕೆಂಪಗಾಗ್ಬಿಟ್ಟಿದೆ ಅಲ್ವಾ? ಓಕೆ, ಟೇಸ್ಟ್ ನೋಡಿದ್ಮೇಲೆಲ್ಲ ಸರಿ ಹೋಗುತ್ತೆ.
ಫ್ರೆಂಡ್ಸ್, ಇವಾಗ ಮುಚ್ಚಿರೋ ತೆಗಿಯೋಣ. ನೋಡಿ, ವಾವ್, ಏನು ಸಖತ್ತಾಗಿ ಕಾಣಿಸ್ತಿದೆಲ್ಲ. ಬಿಸ್ ಹಬೆ ಹಿಂಗೆ ಮೇಲೆ ಹೋಗ್ತದೆ ನೋಡಿ. ಇದು ನೀರು ಕಟ್ ಕರೆಕ್ಟಾಗಿದೆ ಫ್ರೆಂಡ್ಸ್. ನನಗೆ ಬೆಂದಿದೆಯಾ ನೋಡೋಣ. ಇಲ್ಲ, ಇನ್ನು ಸ್ವಲ್ಪ ಬೇಯಬೇಕು. ನೀರು ಎಲ್ಲ ಕರೆಕ್ಟಾಗಿದೆ. ಇವಾಗ ನಾವು ಮುಚ್ಚಿ ಒಂದೊಂದು ಮೂರು ನಿಮಿಷ ಮುಚ್ಚಿಟ್ಬಿಡೋಣ ಹೀಗೆ.
ಬನ್ನಿ ಫ್ರೆಂಡ್ಸ್, ಇವಾಗ ಆಗಿದೆಯಾ ನೋಡೋಣ. ನೋಡಿ, ತೆಗಿತಾ ಇದ್ದೀನಿ. ಸೂಪರ್ ಆಗಿದೆ ಫ್ರೆಂಡ್ಸ್ ಇದು. ನೋಡಿ, ಇವಾಗ ಕಾಣಿಸ್ತಾ ಇದೆಯಾ? ನೀಟಾಗಿದೆ ನೋಡಿ, ಚೆನ್ನಾಗಾಗಿದೆ ನೋಡಿ. ಈ ಥರ ಉದುರುದು ಎಷ್ಟು ಚೆನ್ನಾಗಿದೆ ಇದು. ಆಮೇಲೆ ಇದು ರೆಡಿ ಆಗಿದೆ. ಈಗ ಮುಚ್ಚಿಟ್ಟು ಎಲ್ಲ ತಿನ್ಬೇಕಾದ್ರೆ, ಟೇಸ್ಟ್ ಮಾಡ್ಬೇಕಾದ್ರೆ ಎಲ್ಲರೂ ಹೇಳ್ತೀವಿ ಹೆಂಗಿದೆ ಅಂತ. ಹಾ, ಎಲ್ಲ ಬಿರಿಯಾನಿ ಹೆಂಗಿದೆ ಟೇಸ್ಟ್? ದನು ಬಿರಿಯಾನಿ ಹೆಂಗಿದೆ?
ಸೂಪರ್.
ಹೇಳಲೇ.
ಸೂಪರ್.
ಚಿಕನ್ ಬಿರಿಯಾನಿ ಸೂಪರ್.
ಇಲ್ಲ, ಅಣ್ಣ ಬಿರಿಯಾನಿ ಹೆಂಗೈತೆ ಅಣ್ಣ?
ಚೆನ್ನಾಗಿಲ್ಲ ಚಿಕನ್ ಬಿರಿಯಾನಿ.
ಕಾಣ್ತಾನೆ ಇಲ್ಲ ಅಣ್ಣ.
ಪಕ್ಕದಲ್ಲಿ.
ಹೆಂಗೈತ್ ಮಮ್ಮ?
ಸೂಪರ್ ಸೂಪರ್, ನನಗೆ ಚೆನ್ನಾಗಿಲ್ಲಪ್ಪ.
ಅಣ್ಣ ಹೆಂಗೈತೆ ಅಣ್ಣ? ನಾವ್ ಅಣ್ಣ ಸುಳ್ಳು ಹೇಳಲ್ಲ. ಹಾ, ಸಾಕ್ ಸಾಕ್ ಸಾಕ್.
ನನಗೆ ಗೊತ್ತಲ್ಲ ಮತ್ತೆ.
ಹಾ.